ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಒಂದು ಸುವರ್ಣಗಡ್ಡೆಯಿಂದ ಕಡಲೆಕಾಳು ಹಾಕಿದ್ರ ಜೊತೆಗೆ ಗಸಿ ಮಾಡೋಣ. ಇದನ್ನೆಲ್ಲ ನೀಟಾಗಿ ಸಿಪ್ಪೆ ತೆಕ್ಕೊಂಬರೋಣ ಬನ್ನಿ. ಸಿಪ್ಪೆ ತೊಗೊಂಬಂದ್ಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡಿ, ಕೊಬ್ಬರಿ ಎಣ್ಣೆ, ಏಕೆಂದರೆ ಕೈ ಕಟ್ತಾ ಬರುತ್ತೆ. ಹಾಗಾಗಿ ಕೆಲವೊಂದು ಬರುತ್ತೆ, ಕೆಲವೊಂದು ಬರಲ್ಲ. ಇದು ಹೇಗೆ ಅಂತ ಗೊತ್ತಿಲ್ಲ ನೋಡಿ. ನಾನು ಇದು ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ, ಕಾಲು ಭಾಗ ಅರ್ಧದಲ್ಲಿ ಅದರಲ್ಲಿ ಅರ್ಧ ತೊಗೊಂಡು ಸಾಕು ನನಗೆ. ನೋಡಿ ಎಲ್ಲ ಈ ರೀತಿ ಪೀಸ್ ಮಾಡಿಕೊಂಡು ಎಲ್ಲ ಹೆಚ್ಕೊಂಬಂದ್ಬಿಡೋಣ. ಸಣ್ಣದಾಗಿ ಸಣ್ಣದಾಗಿ ಹೆಚ್ಕೊಳ್ಳಿ. ಕಡಲೆಕಾಳು ಹೇಗಿದೆಯೋ ಹಾಗೆ ಇದ್ದರೆ ಚೆನ್ನಾಗಿರುತ್ತೆ, ಹೊಂದ್ಕೊಳ್ಳುತ್ತೆ ಕಡಲೆಕಾಳು ಜೊತೆ. ದಪ್ಪ ಹಾಕಿದ್ರೆ ಕಡಲೆಕಾಳು ಸಣ್ಣ ಆಗುತ್ತೆ, ಸುವರ್ಣಗೆಡ್ಡೆ ದಪ್ಪ ಆಗುತ್ತೆ. ನೋಡಿ ಎಲ್ಲ ಹೆಚ್ಕೋತಾ ಇದ್ದೀನಿ. ಈ ರೀತಿ ಸಣ್ಣದಾಗೆಲ್ಲ ಹೆಚ್ಕೊಳ್ಳಿ. ಬನ್ನಿ ಎಲ್ಲ ಹೆಚ್ಕೊಂಬಂದ್ಬಿಡೋಣ ನೀಟಾಗಿ. ಸ್ವಲ್ಪ ಉಪ್ಪು ಹಾಕಿ ನೀರಿಗೆ, ಹಾಗೆ ಸ್ವಲ್ಪ ಅರಿಶಿನ ಹಾಕಿ, ಯಾಕೆಂದರೆ ಇದು ಕಪ್ಪಾಗೋ ಸಾಧ್ಯತೆ ಇದೆ. ಹಾಗಾಗಿ ಉಪ್ಪು ಮತ್ತು ಅರಿಶಿನ ಹಾಕಿ ನೀರಲ್ಲಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಬಿಡಿ. ಎಲ್ಲ ಕಟ್ ಮಾಡಿ ಹಾಕಿದ ನಂತರ ನಾನು ಮುಂದೆ ಏನು ಮಾಡಬೇಕಂತ ತೋರಿಸ್ತೀನಿ ನೋಡಿ. ಒಂದು ಕುಕ್ಕರಲ್ಲಿ ಒಂದು ದೊಡ್ಡ ಲೋಟ ನೀರು ಇಟ್ಕೊಂಡು ಆ ನೀರೊಳಗೆ ಇದನ್ನೆಲ್ಲ ಹಾಕಿ ಬೇಯೋಕ್ಕೆ ಇಟ್ಬಿಡೋಣ. ಇದು ಬೇಯ್ಕೊಳ್ಳೋ ಅಷ್ಟರಲ್ಲಿ ನಾವು ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಫ್ರೆಶ್ಶಾಗಿ ಮಸಾಲೆ ಮಾಡಿ ಹಾಕಿದ್ರೆ ಸುವರ್ಣಗಡ್ಡೆ ಗಸಿ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಗಸಿ ಮಾಡಿ ನೀವು, ಹಲಸಿನಕಾಯಿ ಗಸಿ ಮಾಡಿದ್ರು ಫ್ರೆಶ್ಶಾಗಿ ಮಾಡ್ಕೋಬೇಕು. ನೋಡು, ನಾನು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಇಟ್ಟು ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಮೂರು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ಪೂನ್ ಮೆಂತ್ಯ, ಒಂದು ಸಾರಿ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ ಧನಿಯಾ ಪುಡಿ, ಧನಿಯಾ ಕೂಡ ಹಾಕಿ ಒಂದು ಸ್ಪೂನು ಧನಿಯಾ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ ಜೀರಿಗೆ ಕೂಡ ಹಾಕಿ ಒಂದು ಸ್ಪೂನು ಜೀರಿಗೆನೂ ಹಾಕಿ ಎಲ್ಲ ಚೆನ್ನಾಗಿ ರೋಸ್ಟಾಗಿ ಹುರ್ಕೊಂಡು ನೀವು ಈಗ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ನಾನು ಖಾರದ ಮೆಣಸಿನ್ಕಾಯಿ ಗುಂಟೂರು ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಕಲ್ಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಎರಡನ್ನೂ ತೊಗೊಂಡು ಸ್ವಲ್ಪ ಕೈನಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಏಕೆಂದರೆ ಮಿಕ್ಸಿನಲ್ಲಿ ನಮಗೆ ನುಣ್ಣಗಾಗಬೇಕಲ್ವ, ಹಾಗಾಗಿ ಎಲ್ಲ ಫ್ರೈ ಮಾಡಿದ ನಂತರ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಬಿಡಿ. ಒಂದು ಎರಡು ಎರಡು ಎಸ್ಲು ಹಾಕಿ, ತುಂಬ ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪಿನ ಫ್ಲೇವರು. ನೋಡಿ ಇವಾಗ ನಮ್ಮ ಸುವರ್ಣಗೆಡ್ಡೆ ಬೇಯ್ತಾ ಇದೆ. ಅದಕ್ಕೆ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ಅರಿಶಿನದ ಪುಡಿ ಹಾಕೋಣ. ಅರಿಶಿನದ ಪುಡಿ ಹಾಕಿದ ನಂತರ ಇದಕ್ಕೆ ಮತ್ತು ಉಪ್ಪು ಹಾಕ್ಬಿಡೋಣ. ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ. ಈಗ ನಾನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೆ. ಸ್ವಲ್ಪ ಗಟ್ಟಿ ರಸನೇ ತೊಗೊಂಡು ಹಾಕಿ, ಹಾಗೆ ಬೆಲ್ಲ ಕೂಡ ಹಾಕಿ, ಉಪ್ಪು, ಹುಳಿ, ಸಿಹಿ ಈ ಮೂರು ಇದಕ್ಕೆ ಎಡೀಲಿ, ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಂಬಂದ್ಬಿಡೋಣ. ನೋಡಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಫ್ರೆಶ್ ತೆಂಗಿನ ತುರಿ ಒಂದು ಅರ್ಧ ಬಟ್ಲು ಹಾಕ್ತಾಯಿದ್ದೀನಿ. ಹಾಗೆ ನಾವು ಮಸಾಲೆ ಎಲ್ಲ ರುಬ್ಕೊಂಡಿದ್ವಲ್ಲ, ಅಲ್ಲ ಹುರ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಹುರಿದಿರೋ ಮಸಾಲೆನ ಹುರಿದಿರೋ ಮಸಾಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಒಂದ್ಸರಿ ಹಾಗೆ ಇದು ಮಾಡ್ಕೊಂಬರೋಣ. ನೋಡಿ, ನೈ ಇದನ್ನು ಮಾಡ್ಕೊಂಬಂದಿದ್ದೀನಿ, ಅದು ನೈಸ್ ಆಗಿಲ್ಲ. ಈಗ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ, ನಮ್ಮ ಗಸಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ತರಿ ತರಿ ಇದ್ದರೆ ಚೆನ್ನಾಗಿಲ್ಲ. ನೋಡಿ, ಕುದೀತಾ ಇದೆ ಈಗ ಚೆನ್ನಾಗಿ. ಹುಳಿ, ಸಿಹಿ, ಉಪ್ಪು. ಈಗ ನಾನು ಕಡಲೆಕಾಳನ್ನ ರಾತ್ರಿನೇ ನೆನೆಸಿ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇದಕ್ಕೂ ಎಲ್ಲ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಖಾರ ಅಲ್ಲ ಸಾರಿ, ಉಪ್ಪು, ಹುಳಿ, ಸಿಹಿ ಏನಿದೆಯೋ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ನೋಡಿ, ಇವಾಗ ನಮ್ಮ ಸುವರ್ಣಗೆಡ್ಡೆ ಬೆಂದಿದೆ. ರುಬ್ಬಿರ್ತಕ್ಕಂಥ ಮಸಾಲೆ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಏಕೆಂದರೆ ಇವಾಗಲೇ ನೀರು ಹಾಕಿದ್ರೆ ಆಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಆವಾಗ ಸೇರಿಸ್ಕೋಬೋದು. ಈಗಲೇ ಹಾಕ್ಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ಬನ್ನಿ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನಾವು ಇದನ್ನು ಏನು ಯಾವ ಹದಕ್ಕೆ ಬೇಕೋ ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹದ ತುಂಬ ಗಟ್ಟಿಯಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನಾನು. ನೋಡಿ, ಹಾಕಿದೆ ಒಂದು ಅರ್ಧ ಗ್ಲಾಸ್ ನೀರು. ಹಾಗೆ ರುಚಿ ನೋಡ್ಕೊಂಡು ಉಪ್ಪು ಹಾಕಿ, ಯಾಕೆಂದರೆ ನಾವು ಸುವರ್ಣಗೆಡ್ಡೆ ಬೇಯ್ಬೇಕು ಹಾಕಿದ್ವಿ, ಸ್ವಲ್ಪ ಕಡಲೆಕಾಳು ಬೇಯ್ಬೇಕಾದ್ರೆ ಹಾಕಿದ್ದೆ. ಯಾಕೆಂದರೆ ಮಸಾಲೆಗೆ ಉಪ್ಪು ಬೇಕಲ್ವ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕಿ ನೀವು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ. ಈಗ ಇದನ್ನು ಚೆನ್ನಾಗಿ ಕುದಿಸ್ಬಿಡೋಣ. ಚೆನ್ನಾಗಿ ಕುದೀಲಿ. ಕುದ್ದ ನಂತರ ನೋಡಿ ಚೆನ್ನಾಗಿ ಕುದೀತಾ ಇದೆ. ಸೂಪರಾಗಿ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ತುಂಬ ಚೆನ್ನಾಗಿದೆ ಗಸಿ. ಒಂದು ಸಲ ಮಾಡ್ಕೊಳ್ಳಿ. ಚಪಾತಿ, ಇಡ್ಲಿ, ದೋಸೆ, ರೊಟ್ಟಿ, ಅನ್ನ, ಮುದ್ದೆ ಎಲ್ಲನೂ ತಿನ್ಕೋಬೋದು ಇದರೊಳಗೆ. ನೋಡಿ, ಇವಾಗ ನಾನು ಇದನ್ನು ಕೆಳಗಿಳಿಸ್ಬಿಟ್ಟು ಒಂದು ಸೂಪರಾದ ಒಗ್ಗರಣೆ ಕೊಡ್ತೀನಿ. ಒಂದು ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ ನಾನು, ತುಪ್ಪದ ಒಗ್ಗರಣೆ ಕೊಡ್ತೀನಿ. ನೀವು ತೆಂಗಿನ ಎಣ್ಣೆ ಆದರೂ ಹಾಕಿ ಅಥವಾ ಅಡುಗೆಗೆ ಯೂಸ್ ಮಾಡೋ ಎಣ್ಣೆ ಆದರೂ ಹಾಕಿ. ನಾನು ತುಪ್ಪದಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಪ್ಪ ಕಾಯ್ದಿದೆ, ಸಾಸಿವೆ ಹಾಕಿದೆ, ಮತ್ತು ಜೀರಿಗೆ ಹಾಕಿದೆ. ಹಾಗೆ ಸ್ವಲ್ಪ ಹೊತ್ತು ಅವೆಲ್ಲ ಚಟಪಟ ಅಂದಮೇಲೆ ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕಿದೆ ಒಂದೆರಡು. ಹಾಗೆ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ, ಹಾಕಿ ಸ್ಟವ್ ಆಫ್ ಮಾಡಿ ನಾವು ಇವಾಗ ಮಾಡ್ಕೊಂಡಿರೋ ಅಂಥ ಗಸಿಗೆ ಇದನ್ನೆಲ್ಲ ಹಾಕ್ಬಿಡೋಣ. ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಫೈನಲ್ಲಾಗಿ ನಮ್ಮ ಸುವರ್ಣಗಡ್ಡೆ ಕಡಲೆಕಾಳು ಗಸಿ ರೆಡಿ ಆಯಿತು. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ. ಬೇರೆ ಪಾತ್ರೆಗೆ ಸರ್ವ್ ಮಾಡಿಕೊಂಡು ನಾವು ಇದಕ್ಕೆ ಏನು ಬೇಕೋ ನಾವು ಮಾಡ್ಕೋಬೋದು. ನಿಮ್ಗೇನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ಕೊಂಡು ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗೆ ಬಂತಂತ, ನಮ್ಮ ಸುವರ್ಣಗಡ್ಡೆ ಗಸಿ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ friend. Okay friend, bye bye. ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you friend. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ.